ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನೂತನವಾಗಿ ಆಯ್ಕೆಯಾಗಿರುವ ಐದು ಜಿಲ್ಲಾಧ್ಯಕ್ಷರ ಅಭಿನಂದನಾ ಕಾರ್ಯಕ್ರಮ ಮತ್ತು ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಜಿ ಮೋಹನ್ ಕುಮಾರ್ ರವರ 60ನೇ ವರ್ಷದ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಅಭ್ಯರ್ಥಿಗಳಾದ ಶ್ರೀಯುತ ರಘುನಾಥ್ ನಾಯ್ಡು ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರುಗಳಾದ ಓ ಮಂಜು, ಗೌತಮ್ ಕುಮಾರ್, ನಂದನ್ ಕುಮಾರ್ ಹಾಗೂ ಒಬಿಸಿ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾದ ಪಿಆರ್ ಬಾಲಕೃಷ್ಣ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಕೆಜಿ ಮೋಹನ್ ಕುಮಾರ್ ರವರುಗಳಿಗೆ ಕ್ಷೇತ್ರದ ಅಧ್ಯಕ್ಷರಾದ ರಘುನಾಥ್ ನಾಯ್ಡು ರವರು ಅಭಿನಂದಿಸಿ ಸನ್ಮಾನಿಸಿ ಶುಭ ಹಾರೈಸಿದರು.
ಇವತ್ತು ನಮ್ಮ ಲೇಬರ್ ಸೆಲ್ ಸ್ಟೇಟ್ ಉಪಾಧ್ಯಕ್ಷರಾದ ಮೋಹನ್ ಕುಮಾರ್ ಅವರ 60ನೇ ವರ್ಷದ ಹುಟ್ಟುಹಬ್ಬ. ಇವತ್ತು ತುಂಬ ಸಡಗರದಿಂದ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಅವ್ರಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ ತುಂಬ ಅದ್ಧೂರಿಯಾಗಿ. ನಮ್ಮ ಹಿರಿಯರು, ನಮಗೆ ಬಹಳ ಮಾರ್ಗದರ್ಶನ ನೀಡಿದಂಥವರು, ಕಾಂಗ್ರೆಸ್ಗೆ ಬೇಕಾದಂಥ ಬಹುಮುಖ್ಯವಾದ ವ್ಯಕ್ತಿ ನಮ್ಮ ಮೋಹನ್ ಕುಮಾರ್ ಅವರು. ಅವರು 100 ಕಾಲ ಚೆನ್ನಾಗಿ ಬಾಳಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಕೆ ಮಾಡ್ತೀನಿ.
ಮೋಹನ್ ಕುಮಾರ್ ಅವರು ನಾವು ಬಹಳ ವರ್ಷದಿಂದ ನೋಡ್ತಾ ಇದ್ದೀವಿ. ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಅವ್ರಿಗೆ ಇವತ್ತಿನ ದಿನ ಏನು ಪದ್ಮನಾಭನಗರ ಕ್ಷೇತ್ರದಿಂದ ಅವರು ಹುಟ್ಟುಹಬ್ಬದ ಆಚರಣೆ ಮಾಡಿದ್ದೀವಿ, ಬಹಳ ಸಂತೋಷದಿಂದ ಅವ್ರು ಆಚರಣೆ ಮಾಡಿದ್ದೀವಿ. ಯಾಕಂದರೆ ಅವ್ರ ಸಂಘಟನೆ ಅಲ್ಲೂ ಮಾತ್ರ ಅಲ್ಲ, ಪದ್ಮನಾಭನಗರದಲ್ಲೂ ಅವ್ರು ಸಂಘಟನೆ ಮಾಡಿದ್ದಾರೆ. ರಘುನಾಥ್ ನಾಯ್ಡು ಅವರ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವ್ರ ಮುಂಚೂಣಿಯಲ್ಲಿದ್ದು ಅವ್ರಿಗೆ ಇವರ ಮಾರ್ಗದರ್ಶನದಲ್ಲಿ ಈ ಕಚೇರಿನೂ ನಡೀತಾ ಇದೆ. ಸೊ ಮೋಹನ್ ಕುಮಾರ್ ಅವ್ರಿಗೆ ಇನ್ನೂ ಆರೋಗ್ಯ, ಆಯುರಾರೋಗ್ಯ, ಐಶ್ವರ್ಯ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ.
ಕಾಂಗ್ರೆಸ್ ಪಕ್ಷದ ಪ್ರಮುಖ ಕಟ್ಟಾಳುಗಳಾದಂಥ ಎಲ್ಲ ಜನಪ್ರತಿನಿಧಿಗಳಿಗೂ, ಬಂಧುಗಳಿಗೂ ಮತ್ತು ಸ್ನೇಹಿತರಿಗೂ ಹಾಗೂ ಐದು ಜಿಲ್ಲಾ ಅಧ್ಯಕ್ಷರುಗಳ ಆಗಮನದಿಂದ ನನ್ನ 60ನೇ ವರ್ಷದ ಬರ್ತಡೇನ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನನಗೆ ಜವಾಬ್ದಾರಿ, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿ ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ ನಾನು ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶ್ರಮ ಪಡ್ತೀನಿ.